ಅವರು ಪೊಲೀಸರಲ್ಲ, ರೌಡಿಗಳು.
ಯಾರಿಗಾರ ಅನ್ಯಾಯ ಆಯ್ತು ಅಂದ್ರೆ ಗಡ ಬರೋದಿಲ್ಲ ಪೊಲೀಸರು. ಅವ್ರದೆಲ್ಲ ಮುಗಿದ ಬರ್ತಾರೆ. ಮತ್ತೆ ಯಾರಿಗಾರ ಅನ್ಯಾಯ ಆಯ್ತು ಅಂದ್ರೆ ಗಡ ಬರಲ್ಲ ಪೊಲೀಸರು, ಇಂಥದಕ್ಕೆ ಮಾತ್ರ ಗಡ ಬರ್ತಾರೆ. ಇದನ್ನೇ ನಮ್ಮ ಮೇಲೆ ಹತ್ತಿಸ್ರೆ ತಗೋ, ಒಂದೇ ಸರಿಗೆ ಫಿನಿಶ್ ಆಕವ.
ದಾವಣಗೆರೆ ಹೊರವಲಯದ ರವೀಂದ್ರನಾಥ್ ನಗರದ ಏನು ಶಿರಮಗೊಂಡನಹಳ್ಳಿ ವ್ಯಾಪ್ತಿಯ ಒಂದು ಗೋಮಾಳದ ಪ್ರದೇಶದಲ್ಲಿ ಅಕ್ರಮವಾಗಿ ನಿರ್ಮಿಸಿದ್ದಾರೆ ಅಂತ ಹೇಳಕ್ಕ ಅಂತ ಮೂವತ್ತಾರು ಮನೆಗಳನ್ನು ಆ ಕೋರ್ಟ್ನ ಆದೇಶದ ಮೇರೆಗೆ ಇಂದು ಶನಿವಾರ ಬೆಳಗಿನ ಜಾವ ಏಳು ಗಂಟೆ ಸಮಯದಲ್ಲಿ ಅಕ್ರಮವಾಗಿ ಏಕಾಏಕಿ ಬಂದು ಮನೆಗಳನ್ನು ತೆರವುಗೊಳಿಸುವಂಥ ಕಾರ್ಯ ಆಗ್ತಾ ಇದೆ. ಇಲ್ಲಿ ಬೆಳಗಿನ ಆರು ಗಂಟೆಯಿಂದಲೂ ಸಹ ನೂರಾರು ಪೊಲೀಸರು ಮತ್ತು ಮೂರ್ನಾಲ್ಕು ಜೆ ಸಿ ಬಿಗಳು, ಬೇರೆ ಬೇರೆ ಟ್ರ್ಯಾಕ್ಟರ್ಗಳು ಸದ್ದು ಮಾಡ್ತಾ ಇದ್ದಾವೆ. ಅಕ್ಷರಶಃ ಇಲ್ಲಿನ ನಿವಾಸಿಗಳನ್ನು ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಅಕ್ಷರಶಃ ಇಲ್ಲಿನ ನಿವಾಸಿಗಳನ್ನು ಅವರ ವಸ್ತುಗಳನ್ನು ಎತ್ತು ಬೀದಿಗೆ ಹಾಕಿ ಮನೆಗಳನ್ನು ತೆರವುಗೊಳಿಸೋ ಕಾರ್ಯ ನಡೀತಾ ಇದೆ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಇಲ್ಲಿನ ನಿವಾಸಿಗಳು ಮತ್ತು ಸಂಘಟನೆಗಳು ಹೇಳ್ತಾ ಇದೆ. ಸೊ ಈ ರೀತಿಯಾಗಿ ಜಿಲ್ಲಾಡಳಿತ ಕಾರ್ಯಾಚರಣೆ ನಡೆಸ್ತಾ ಇದೆ. ಇವರಿಗೆ ಮುಂದಿನ ನಿವಾಸಗಳನ್ನ ಅಥವಾ ವಾಸಸ್ಥಳವನ್ನು ಎಲ್ಲಿ ತೋರಿಸಿದ್ದಾರೆ ಮತ್ತು ಅಲ್ಲಿನ ಮೂಲಭೂತ ಸೌಕರ್ಯಗಳು ಏನಿದೆ ಅನ್ನೋದನ್ನು ಯಾವುದನ್ನು ನಿರ್ದಿಷ್ಟವಾಗಿ ತೋರಿಸದೆ ಇಲ್ಲಿ ತೆರವುಗೊಳಿಸ್ತಾ ಇದ್ದಾರೆ ಅಂತ ಇಲ್ಲಿನ ನಿವಾಸಿಗಳ ಆರೋಪವಾಗಿದೆ.
ಅವರು ಪೊಲೀಸರಲ್ಲ, ರೌಡಿಗಳು.
ಯಾರಿಗಾರ ಅನ್ಯಾಯ ಆಯ್ತು ಅಂದ್ರೆ ಗಡ ಬರೋದಿಲ್ಲ ಪೊಲೀಸರು. ಅವ್ರದೆಲ್ಲ ಮುಗಿದ ಬರ್ತಾರೆ. ಮತ್ತೆ ಯಾರಿಗಾರ ಅನ್ಯಾಯ ಆಯ್ತು ಅಂದ್ರೆ ಗಡ ಬರಲ್ಲ ಪೊಲೀಸರು, ಇಂಥದಕ್ಕೆ ಮಾತ್ರ ಗಡ ಬರ್ತಾರೆ.
ಮರಿ ಅದಾರಂತ ಎಲ್ಲಿ ಬಿದ್ದಾಗಿರ್ತಾರ? ನಾ ಹೊಟ್ಟೆಗೆ ಹೋಗ್ಲಿ ಬಿಡ್ಸೋವಪ್ಪ, ಸುಖ ಸೇದ್ರು ತಿಂತಲ್ಲ. ಎಲ್ಲ ಜೀವನ ಮಾಡ್ಬೇಕು ಅವ್ರು ಬಿಡ್ರೋದಾಗ ಬಂದ್ರೆ.
ಇದನ್ನೇ ನಮ್ಮ ಮೇಲೆ ಹತ್ತಿಸ್ರೆ ತಗೋ, ಒಂದೇ ಸರಿಗೆ ಫಿನಿಶ್ ಆಕವ.
ಕಟ್ಕೊಂಬಂದ್ ಕೊಡಲ್ಲ.
ಸರ್, ಇಲ್ಲಿ ಇವರು ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ ಇಲ್ಲಿ ವಾಸವಾಗಿದ್ದಾರೆ. ಇದು ಮೂಲತಃ ಸಿರಮಗೊಂಡನಹಳ್ಳಿಯ ಗೋಮಾಳದ ಜಮೀನು. ಇದರಲ್ಲಿ ಇದರಲ್ಲಿ ಕೂಡ ಇದು ಪರಭಾರೆಯಲ್ಲಿ ಕೂಡ ಅಕ್ರಮ ಆಗಿದೆ. ಇದು ಯಾರ್ದು ಇದು ಯಾವ್ದು ಮಾಲೀಕರಿಲ್ಲ ಇದು. ಇದಕ್ಕೆ ಇದು ಗೋಮಾಳ ಜಮೀನು, ಇದು ಹಸ್ತಾಂತರ ಆಗಿದೆ. ಆದರೆ ಇದನ್ನ ನ್ಯಾಯಾಲಯದ ಆದೇಶಕ್ಕೆ ನಾವೆಲ್ಲ ಗೌರವಿಸ್ತೀವಿ. ಇಲ್ಲಿರೋರು ಕೂಡ ಹೇಳಿದ್ದಾರೆ ಕೋರ್ಟ್ಗೆ ಹೋಗಿ ನಮಗೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಪರ್ಯಾಯ ವ್ಯವಸ್ಥೆ ಮಾಡಿರಿ ಅಂತ ಹೇಳಿದ್ದಾರೆ. ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ನಮ್ಮ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಕೂಡ ಹೇಳಿದ್ದಾರೆ, ನಾನು ಬೇರೆ ನಿಮ್ಮ ಪರ್ಯಾಯ ವ್ಯವಸ್ಥೆ ಮಾಡ್ತಾವಂತ ಹೇಳಿದ್ದಾರೆ. ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದಾರೆ. ಹೇಳಿದ್ರು ಕೂಡ ಅದನ್ನೆಲ್ಲ ನಿರ್ಲಕ್ಷ್ಯ ಮಾಡಿ ಕಡೆಗಣಿಸಿ ಇವತ್ತು ಏಕಾಏಕಿ ಏನು ಮಾಡಿದ್ದಾರೆ. ಇದು ಮಾನವ ಹಕ್ಕು ಉಲ್ಲಂಘನೆ ಆಗಿದೆ. ನಾವು ಮಾನವ ಹಕ್ಕು ಆಯೋಗಕ್ಕೂ ನಾವು ದೂರು ಕೊಡ್ತೇವೆ ಹೋಗಿ. ಇದು ಈ ಥರ ಮಾಡ್ತಕ್ಕಂಥದ್ದು ಸರಿಯಲ್ಲ ಇದು. ಆದ್ದರಿಂದ ಕೂಡಲೇ ಇವ್ರಿಗೆ ಒಂದು ಮೂಲಭೂತ ಸೌಕರ್ಯ ಇರ್ತಕ್ಕಂಥ ಜಾಗದಲ್ಲಿ ವ್ಯವಸ್ಥೆ ಮಾಡಿ ಇವ್ರಿಗೆ ಕೊಡಬೇಕು. ನಿನ್ನೆ ಸಂಜೆ ಬಂದು ಎಲೆಕ್ಟ್ರಿಕ್ ವಿದ್ಯುತ್ ಸಂಪರ್ಕನ ಕಡಿತ ಮಾಡಿದ್ದಾರೆ. ವಿದ್ಯುತ್ ಸಂಪರ್ಕ ಕಡಿಮೆ ಮಾಡಿ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಏಕಾಏಕಿ ಬಂದು ನೀವೆಲ್ಲ ಹೊರಗೆ ಬರ್ರಿ, ಎಲ್ಲ ಸಾಮಾನು ಹೊರಗಿಡಿ, ಎಲ್ಲ ಕೆಡಬೇಕಂತೇಳಿ ಅವ್ರು ಕಾರ್ಯ ಆರಂಭ ಮಾಡಿದ್ದಾರೆ. ಸಾಮಾನು ತಗೊಳಕ್ಕೂ ಬಿಟ್ಟಿಲ್ಲ. ಕಡು ಕೂಲಿ ಬಡವರು, ಕೂಲಿ ಮಾಡ್ತಕ್ಕಂಥ ಬಡವರು ಇದ್ದಾರೆ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕಂತಕ್ಕಂಥ ಒತ್ತಾಯವನ್ನು ನಮ್ಮ ಎಲ್ಲ ಮಹಿಳಾ ಸಂಘಟನೆಗಳು, ನಮ್ಮ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಮತ್ತು ನೆರಳು ಬೀಡಿ ಕಾರ್ಮಿಕರ ಸಂಘಟನೆ ಮತ್ತು ನಮ್ಮ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಮಾಜಿ ಕಾರ್ಪೊರೇಟರ್ ಪಾಮರಹಳ್ಳಿ ನಾಗಣ್ಣವರು ಭಾಳ ಸಹಕಾರ ಮಾಡಿದ್ದಾರೆ. ಪರಿಪಾಲಿಗೆ ಅವ್ರು ಬೇಡ್ಕೊಂಡಿದ್ದಾರೆ, ಹೇಳಿದ್ದಾರೆ, ಕೇಳಿದ್ದಾರೆ, ಜ ಮಿನಿಸ್ಟರ್ ಹತ್ರನೂ ಹೇಳಿಸಿದ್ದಾರೆ. ಹೇಳಿದ್ರು ಕೂಡ ತಹಸೀಲ್ದಾರ್ ಅವ್ರ ಮಾತನ್ನು ಉಲ್ಲಂಘನೆ ಮಾಡಿ ಅವ್ರದೇ ಆದ ನಡೆಯನ್ನು ನಡೀತಾ ಇದ್ದಾರೆ.
ಇಲ್ಲಿರುವಂತಹ ಜನ ಏನು ಮೂವತ್ತಾರು ಕುಟುಂಬಗಳು ಏನಿದ್ದಾರೆ, ಅವರು ಒಂದ್ ಕಡೆ ಸಂಘಟನಾತ್ಮಕವಾಗಿ ಮತ್ತೆ ಇನ್ನೊಂದು ಕಡೆ ಏನಂತಂದ್ರೆ ಕಾನೂನಾತ್ಮಕವಾಗಿ ಕೂಡ ಎರಡೂ ಕೂಡ ಫೈಟ್ ಮಾಡ್ತಾ ಇದ್ದಾರೆ. ಒಂದು ಕೋರ್ಟ್ ಆದೇಶ ಆಗಿದೆ, ಹೌದು ಇಲ್ಲಿ ವಾಸ ಮಾಡ್ತಾ ಇರುವಂತ ಮೂವತ್ತಾರು ಕುಟುಂಬಗಳಿಗೆ ನೀವು ತೆರವುಗೊಳಿಸ್ಬೇಕು ಅಂತೇಳಿ. ಮತ್ತೆ ಇನ್ನೊಂದೇನ್ ಹೇಳಿದಾರೆ ಅಂತಂದ್ರೆ ಇವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅಂತೇಳಿ. ಬಟ್ ಇಲ್ಲಿರುವಂತ ಜನ ಏನು ಆದೇಶ ಆಗಿದೆ ಆ ಆದೇಶ ಗೌರವಿಸ್ತಾ ಇದ್ದಾರೆ. ಹೌದು, ನಾವ್ ಇದನ್ನು ಒಪ್ತೀವಿ, ಆದ್ರೆ ನಮಗೆ ಏನ್ ಮಾಡಿ ಅಂತಂದ್ರೆ ಪರ್ಯಾಯವಾಗಿ ನಮಗೆ ವ್ಯವಸ್ಥೆ ಮಾಡಿ ಅಂತೇಳಿ. ನೀವು ನಿಜವಾಗ್ಲೂ ಕೂಡ ಹೌದು ಇದು ಸರ್ಕಾರಿ ಭೂಮಿ, ಕೋರ್ಟ್ ಆದೇಶ ಆಗಿದೆ, ಜನ ಅಂತೂ ನಾವು ಹೋಗಲ್ಲ ಇಲ್ಲೇ ಇರ್ತೀವಂತಂತೂ ಹೇಳ್ತಾ ಇಲ್ಲ, ಹೌದು ನಾವು ಹೋಗ್ತೀವಂತ ಹೇಳ್ತಿದ್ದಾರೆ. ಬಟ್ ಇವರಿಗೆ ನೀವು ಎಲ್ಲಿ ಶಿಫ್ಟ್ ಮಾಡ್ತಿದ್ದೀರಾ ಅಲ್ಲಿ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇರ್ಬೇಕಲ್ವಾ? ಆ ಇಲ್ಲಿರುವಂತ ಹದಿಹರೆಯದ ಹೆಣ್ಮಕ್ಳು ಆಗಿರ್ಬಹುದು, ವಯಸ್ಸಾಗಿರೋರು ಆಗಿರ್ಬಹುದು, ಮತ್ತೆ ಬೇರೆ ಬೇರೆ ಕಾಯಿಲೆ, ಇಲ್ಲಿ ಹಾರ್ಟ್ ಪೇಷಂಟ್ ಇದ್ದಾರೆ, ಆ ಬೇರೆ ಬೇರೆ ಕಾಯಿಲೆ ಇರುವಂತ ಪೇಷಂಟ್ಗಳಿಗೆ ನಾಳೆ ಏನಾದ್ರೂ ಅವ್ರ ಜೀವಕ್ಕೆ ಹಾನಿ ಆದ್ರೆ ಯಾರು ಈ ನಗರ ಪಾಲಿಕೆ ಹೊಣೆನಾ ಮತ್ತೆ ಈ ತಹಶೀಲ್ದಾರ್ ಹೊಣೆನಾ? ಆ ನಾವು ಸೆಪ್ಟೆಂಬರ್ ಅಲ್ಲಿ ಸೆಪ್ಟೆಂಬರ್ ಅಲ್ಲಿ ಹದಿನೈದನೇ ತಾರೀಕಿಗೆ ಇವರು ತಹಶೀಲ್ದಾರ್ ಮತ್ತೆ ಕಮಿಷನರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಏನಂತೇಳಿ, ಹೌದು ನಾವು ಇಲ್ಲಿರುವಂತಹ ಜನ ಮೂವತ್ತಾರು ಕುಟುಂಬ ಏನ್ ಆದೇಶ ಆಗಿದೆ ಆ ಆದೇಶಕ್ಕೆ ನಿಜವಾಗ್ಲೂ ಕೂಡ ಗೌರವಿಸ್ತಾರೆ, ಗೌರವಿಸೋ ಜೊತೆಯಲ್ಲೂ ಕೂಡ ಈ ಜನರಿಗೆ ನೀವು ಪರ್ಯಾಯವಾಗಿ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದು. ಮತ್ತೆ ನಿನ್ನೆ ಕೂಡ ಕಮಿಷನರ್ ಅವ್ರಿಗೆ ಭೇಟಿಯಾಗಿ ಬಂದಿದ್ದೀವಿ. ಇಲ್ಲಿ ಬಂದಿರುವಂತ ಜನ ನಿಜವಾದ ತೆರಿಗೆದಾರರು, ಅವ್ರು ಕಟ್ಟಿರುವಂತ ತೆರಿಗೆಯಲ್ಲಿ ಇವತ್ತು ನಾವು ಬದುಕ್ತಾ ಇದೀವಿ ಅಂತ ಹೇಳಿ ಆ ಪ್ರಜ್ಞೆ ಅವ್ರಿಗೆ ಇರ್ಬೇಕು. ನೋಡಿ, ಈ ಜನ ಇವಾಗ ಈ ತರ ಒಕ್ಕಲೆಬ್ಬಿಸಿ ಬೀದಿ ಪಾಲಾಗ್ತಾರೆ ಅಂತ ಅಂದ್ರೆ ಯಾರ್ ಜವಾಬ್ದಾರಿ? ಆ ಅಷ್ಟು ದಿನ ಹೌದು ಇವಾಗ ಕೋರ್ಟ್ ಆದೇಶ ಆಯ್ತು, ಮತ್ತೆ ಎಲ್ಲಾ ಎಲೆಕ್ಷನ್ಗಳಲ್ಲಿ ಯಾಕೆ ಅವಕಾಶ ಮಾಡ್ಕೊಟ್ರಿ ಇವರಿಗೆ ಓಟ್ ಹಾಕಕ್ ನೀವು? ಇಲ್ಲಿರುವಂತ ಜಿಲ್ಲಾಡಳಿತ ಮತ್ತೆ ಆ ಇವರು ನಗರ ಪಾಲಿಕೆ ಮತ್ತೆ ಇಲ್ಲಿರುವಂತ ತಹಶೀಲ್ದಾರ್ ಎಲ್ಲರೂ ಕೂಡ ದಯವಿಟ್ಟು ಈ ಜನರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು. ಪರ್ಯಾಯ ವ್ಯವಸ್ಥೆ ಅಂತಂದ್ರೆ ಎಲ್ಲೋ ಖಾಲಿ ಜಾಗದಲ್ಲಿ ಹೋಗಿ ಬಿಸಾಕೋದಲ್ಲೇ ಅಲ್ಲಲ್ಲ, ಅವರಿಗೆ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಒದಗಿಸ್ಬೇಕು ಅಂತ ಹೇಳ್ಕೊಂಡು ನಾವು ಒತ್ತಾಯಿಸ್ತೇವೆ.
ಏನಿಲ್ಲ, ಮಾನ್ಯ ನ್ಯಾಯಾಲಯದ ಆದೇಶ ಇದೆ, ತೆರವು ಮಾಡಿ ಈ ಜಾಗದಿಂದ ಈ ಅನಧಿಕೃತ ಮನೆಗಳನ್ನು ತೆರವು ಮಾಡಿಬಿಟ್ಟು ವರದಿ ಮಾಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ನನಗೆ ಹಾಗೂ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ಇದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇದನ್ನು ತೆರವುಗೊಳಿಸ್ತಾ ಇದ್ದೀವಿ. ಯಾರೆಲ್ಲ ವಾಲಂಟ್ರಿಯಾಗಿ ತೆರವುಗೊಳ್ತಾ ಇದ್ದಾರೆ. ಇವರಿಗೆ ನಾವು ಒಂದು ನಿರಾಶ್ರಿತರ ಕೇಂದ್ರದಲ್ಲಿ ಇವರು ಉಳಿಲಿಕ್ಕೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಒಂಬತ್ತು ಸಲ ನಾವು ಕೋರ್ಟಿಗೆ ಸಮಯ ಕೇಳಿ ಒಂಬತ್ತು ಸಲ ಸಮಯ ತಗೊಂಡಿದ್ವಿ. ಇದು ಲಾಸ್ಟ್ ಸಮಯ ನಮಗೆ ನಿಗದಿ ಮಾಡಿದ್ದಂಥ ಸಮಯ ಆಗಿರೋದ್ರಿಂದ, ನಾವೆಲ್ಲ ವರದಿ ಮಾಡಬೇಕಾಗಿರೋದ್ರಿಂದ, ಇದೆಲ್ಲ ಇನ್ನು ಕ್ಲೀನ್ ಮಾಡಬೇಕಾಗಿರೋದ್ರಿಂದ ಜಾಗನ ತೆರವು ಮಾಡಿಸೋದು ಅಂತಂದ್ರೆ ನಾವು ಜಸ್ಟ್ ಇಷ್ಟು ಮಾಡಿ ಹೋಗೋದಲ್ಲ, ಸರಿಯಾದ ಒಂದು ವರದಿಯನ್ನು ಕೊಡಬೇಕಾಗಿರೋದ್ರಿಂದ ನಮಗೆ ಸಾಕಷ್ಟು ಟೈಮ್ ಬೇಕು ಪ್ರಿಪ್ರೇಷನ್ಗೆ. ಅದಕ್ಕೋಸ್ಕರ ಮತ್ತೆ ಅಲ್ಲೂ ಕೂಡ ಲ್ಯಾಂಡ್ ಪ್ರಿಪ್ರೇಷನ್ಗೂ ಕೂಡ ನಮಗೆ ಟೈಮ್ ಬೇಕಾಗಿರೋದ್ರಿಂದ ಇವತ್ತಿಂದ ಶುರು ಮಾಡಿದರೆ ಇನ್ನೆರಡು ದಿನದಲ್ಲಿ ಒಂದು ಹಂತಕ್ಕೆ ಬರುತ್ತೆ. ನಾವು ಸೋಮವಾರ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸ್ತೀವಿ. ನಾವು ಈಗ ತೆರವು ಮಾಡೋ ಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಿಯಮಾನುಸಾರ ವಿದ್ಯುತ್ತನ್ನು ತೆಗ್ದಿದ್ದಾರೆ. ಇಲ್ಲ ಅಂತಂದ್ರೆ ತೊಂದರೆ ಆಗ್ತದಲ್ಲ ತೆರವು ಮಾಡಲಿಕ್ಕೆ. ಒಂದು. ಎರಡನೇದು, ಏಕಾಏಕಿ ಅಲ್ಲ, ನಾನು ಆರು ನೋಟಿಸನ್ನು ಕೊಟ್ಟಿದ್ದೀವಿ, ಎರಡು ತಿಂಗಳು ಸಮಯ ಕೊಟ್ಟಿದ್ದೀವಿ. ಅಂತಿಮ ನೋಟಿಸ್ ಕೊಟ್ಟು ಇವತ್ತಿಗೆ ಇಪ್ಪತ್ತು ದಿನ ಆಯ್ತು ಸ್ವಯಂ ಪ್ರೇರಿತವಾಗಿ ತೆರವುಗೊಳ್ಳಲಿಕ್ಕೆ. ಸೊ ಹಾಗಾಗಿ ಅದೆಲ್ಲದೂ ಕೂಡ ಸತ್ಯಕ್ಕೆ ದೂರವಾದ ಸಂಗತಿ. ಓ ನಾವು ಮಾನ್ಯ ನ್ಯಾಯಾಲಯದ ಆದೇಶವನ್ನು ಚಾಚು ತಪ್ಪದೆ ಪಾ ನಾವು ಪಾಲಿಸಬೇಕಾಗಿದೆ, ಪಾಲಿಸ್ತಾ ಇದೀವಿ.
ಇನ್ನೊಂದ್ ಸ್ವಲ್ಪ ಅವ್ರಿಗೆ ಸಾಮಾನ್ ತಗೊಳಕ್ಕೆ ಟೈಮ್ ಕೊಡ್ಬೋದು.
ಅಲ್ಲ, ಅವ್ರು ತಗೊಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾವು ಕಾರ್ಪೊರೇಷನ್ ಇಂದ ಸಾಕಷ್ಟು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದೀವಿ. ನಿರಾಶ್ರಿತರ ಕೇಂದ್ರದ್ದು ವೆಹಿಕಲ್ ಇದೆ, ಏನಾದರೂ ಸಮಸ್ಯೆ ಬಂದರೆ ಆಂಬುಲೆನ್ಸ್ ಇದೆ, ಎಲ್ಲ ವ್ಯವಸ್ಥೆಯನ್ನು ಕೂಡ ಸುಗಮವಾಗಿ ಆಗ ಅಂತಲೇ ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.